ಅಲ್ಲಿ ಬಂದರೆ ಫೋಟೋ ಬರುವುದಿಲ್ಲಲ್ಲ.
ಹೇಳಿ
ತಡೀರಿ, ಕನ್ನಡ ತೋರಿಸ್ತೇನೆ ಮರ ಕಡೆ, ಇಂಗ್ಲೀಷ್ ತೋರಿಸಿರಿ ಅಂತೇಳಿ ಕಡೆ ನೀವು. ಹಾಂ,
ಅದು ಮೇಲೆ ಇಡೀರಿ. ಹಾ, ಒಂದು ಸ್ವಲ್ಪ ಮೇಲೆ, ಸ್ವಲ್ಪ ಮೇಲೆ ಇಟ್ಕೊಳ್ಳಿ. ಹಾ,
ನಾ ತೋರ್ಬೇಕಲ್ಲ. ಇದೆಲ್ಲ ಪೊಲೀಸ್ ಸ್ಟೇಷನ್ ಹೀಗೆ ಹಿಡಿತಾರೆ, ನಾ ಹಿಡಿಬಾರ್ದು.
ಇಲ್ಲ, ಅದಲ್ಲ, ಅದು ಕೆಳಗೆ ಸ್ವಲ್ಪ ಮಧ್ಯದಲ್ಲಿ ನೀವು ಸ್ವಲ್ಪ ಮೇಲೆ ಇಟ್ಕೊಳ್ಳಿ ಅನ್ನೋದು ಅದಕ್ಕೆ.
ರೆಕಾರ್ಡ್ ಮಾಡೋದಿಲ್ಲಲ್ಲ ಕಡೆಗೆಲ್ಲ. ಹಾಂ,
ಅಲ್ಲ, ಅದಕ್ಕೆ ಸ್ವಲ್ಪ ಮೇಲೆ ಇಟ್ಕೊಳ್ಳಿ ಅನ್ನೋದು.
ಹಿಂದಿನ ಮೂರು ಬಾರಿಗಿಂತ ಈ ಸಲ ನಲ್ವತ್ತು
ನಲವತ್ತು ಸಾವಿರದ
ಹಾಂ ನಲವತ್ತೆರಡು ಸಾವಿರ ಮತಗಳ ಅಂತರದಿಂದ ನಲವತ್ತ
ನಲವತ್ತು ನಾಲ್ಕು. ಹಾಂ
ಹಾಂ ನಲವತ್ತು ಸಾವಿರಕ್ಕಿಂತ ಅಧಿಕ ಮತಗಳಿಂದ ಗೆಲುವಿಗೋಸ್ಕರ ಶ್ರಮಿಸಿದಂಥ ಕುಂದಾಪುರ ಕ್ಷೇತ್ರದ ಗೌರವಾನ್ವಿತ ಮತದಾರರು ಹಾಗೂ ನನ್ನ ಅಭಿಮಾನಿಗಳು, ಹಿತೈಷಿಗಳು, ಹಾಗೆ ಬೆಂಬಲ ಕೊಟ್ಟಂಥ ಜನಪ್ರತಿನಿಧಿಗಳಿಗೂ ನಾನು ಪ್ರಥಮವಾಗಿ ಕೃತಜ್ಞತೆಯನ್ನು ಹೇಳ್ತಾ ಇದ್ದೇನೆ.
ನಲವತ್ತಕ್ಕಿಂತ ಜಾಸ್ತಿ ಜಾಸ್ತಿ.
ಈ
ಪಕ್ಷಕ್ಕಿಂತ ಪಕ್ಷೇತರ ರಾಜಕೀಯ ಹೆಚ್ಚು ಪ್ರಭಾವಿನ ಹೇಗೆ?
ಪಕ್ಷೇತರನಾದಾಗ ಆ ಪಕ್ಷೇತರ ಒಬ್ಬ ಶಾಸಕನಿಗೆ ಅದರದ್ದೇ ಆದ ಒಂದು ಬೇರೆ ಜವಾಬ್ದಾರಿ ಇರ್ತದೆ, ಅದರದ್ದೇ ಆದ ಒಂದು ಕೆಲವು ಕೆಲಸಗಳನ್ನು ಮಾಡಲಿಕ್ಕೆ ಹೆಚ್ಚು ಶಕ್ತಿ ಬರ್ತದೆ. ಈ ಸಲ ನನಗೆ ಮತದಾರರು, ಗೌರವಾನ್ವಿತ ಮತದಾರರು, ನನ್ನ ಹಿತೈಷಿಗಳು, ಅಭಿಮಾನಿಗಳು ಮತ್ತು ಜವಾಬ್ದಾರಿಯನ್ನು ಹೆಚ್ಚು ಮಾಡಿದ್ದಾರೆ.
ಈಗ ಒಟ್ಟು ಕಾಂಗ್ರೆಸ್ಗೆ ಬಹುಮತ ಬಂತು ಬರಲಿಲ್ಲ, ನಿಮ್ಮ ನಡೆ ಏನು?
ನನ್ನ ನಡೆ ಇವತ್ತಿನ ತನಕ ನಾನು ಮೂರು ಬಾರಿ ಶಾಸಕನಾಗಿದ್ದಾಗ ಏನು ಗೌರವಾನ್ವಿತ ನಡೆ ನಡೆದಿದ್ದೇನೋ ಹಾಗೆ ನಮ್ಮ ಮತದಾರರು, ನಮ್ಮ ಹಿತೈಷಿಗಳು, ಅಭಿಮಾನಿಗಳ ಅಭಿಪ್ರಾಯವೇ ನನ್ನ ನಡೆ.
ಈಗ ಅಭಿಮಾನಿಗಳು ಏನಾದ್ರು ಕಾಂಗ್ರೆಸ್ಗೆ ಬೆಂಬಲ ಕೊಡಿ ಅಂದ್ರೆ, ಅಲ್ಲ ಬೆಂಬಲ ಕೊಡಿ ಅಂದ್ರೆ
ಏನಿದ್ರು ನನ್ನ ನೋಡಿ, ನಾನು ಹಿಂದೆ ಹೇಳಿದ್ದು, ರಾಜೀನಾಮೆ ಕೊಡುವಾಗ ಹೇಳಿದ್ದು ನನ್ನ ಮತದಾರರು, ಹಿತೈಷಿಗಳು, ಅಭಿಮಾನಿಗಳು ಅವರದ್ದೇ ನನಗೆ ಅಭಿಪ್ರಾಯಗಳು ಪ್ರಾಮುಖ್ಯ ಅಂತ ಹೇಳಿದ್ದೇನೆ. ಇನ್ನೂ ಸಹ ನಾನು ಆಯ್ಕೆ ಆದಮೇಲೆ ಅದೇ ಪ್ರಾಮುಖ್ಯ ನನಗೆ.
ಈಗ ಹೊಸ ಹೊಸ ಇತಿಹಾಸ ಏನು ನಿರ್ಮಿಸಿದಿರಿ, ಪಕ್ಷೇತರ ಅಭ್ಯರ್ಥಿಯಾಗಿ ಕುಂದಾಪುರ ಕ್ಷೇತ್ರದಲ್ಲಿ ಜಯಗಳಿಸಿ, ಏನು ಹೇಳ್ತೀರಿ ನೀವು?
ಎಂತ ಎಂತ ಇದು ಮಾಡಿದ್ದೀರಾ? ನಾನು ಹೇಳಿದಲ್ಲ, ನಾನು ನಡೆದು ಬಂದ ದಾರಿಗೆ ನಮ್ಮ ಪ್ರಜ್ಞಾವಂತ ಮತದಾರರು, ಹಿತೈಷಿಗಳ ಒಂದು ಭಾವನೆಗಳ ಮೇಲೆ ನಾನು ಗೆದ್ದಿದ್ದೇನೆ.
ಹ್ಮ್
ಅವರ ಶ್ರಮದ ಮೇಲೆ ನಾನು ಇಷ್ಟು ಮಧ್ಯೆ ಗೆದ್ದಿದ್ದೇನೆ,
ಅಲ್ಲ
ಮುಂದಿನ ನಡೆ ಕೂಡ ಏನು ಜನಗಳು ಹೇಳ್ತಾರೆ ಬೆಂಬಲಿಗರು ಅದರ ಮೇಲೆ ಇರ್ತದೆ.
ನೂರಕ್ಕೆ ನೂರು.
ಅಲ್ಲ, ನಿಮ್ಮ ಗೆಲುವು ಬಿಜೆಪಿ ಹೈಕಮಾಂಡಿಗೆ ಒಂದು ಪಾಠವ?
ಮ
ಯಾಕಂದ್ರೆ ನಿಮ್ಗೆ ಮಿನಿಸ್ಟ್ರಿ ಪೋಸ್ಟ್ ಕೊನೆ ಲಾಸ್ಟ್ ಮಿನಿಟ್ಗೆ ತಪ್ಪಿಸಿದ್ದವರು.
ಅಲ್ಲ, ಪಾಠ ಅಂತೇಳಿ ಪಾಠ ಯಾರು ಕೇಳ್ತಾರೋ ಗೊತ್ತಿಲ್ಲ ನನಗೆ. ಅಂದರೆ ನಾನು ಪಾಠ ಮಾಡಲಿಕ್ಕೆ ಹೋಗ್ಬೇಕಾದ್ರೆ ಅವ್ರು ನನ್ನ ಕ್ಲಾಸಿಗೆ ಬರಬೇಕಲ್ಲ.
ಅಲ್ಲ, ನೀವು ಕಲಿಸಿದ್ದೆ ಅವರಿಗೆ ಒಂದು ರೀತಿಯಲ್ಲಿ,
ಅಲ್ಲ, ಅದು ಬಟ್ ಅದು ನಿಮ್ಗೆ ನಿಮ್ಗೆ ಅನ್ನಿಸ್ತದ?
ನಿಮ್ಮ ಗೆಲುವು ಕಲಿಸಿತ ಅಂತ.
ನೀವೇ ನಿಮ್ಮ ಗೆಲುವಿನ ಮೂಲಕ ಅವರಿಗೆ ಒಂದು ಪಾಠ ಕಲಿಸಿದ್ದೀರಿ ಅಂತ ನೀವು
ನಿಮ್ಮ ಅಂತರದ ಮೂಲಕ
ಅಲ್ಲ,
ಭಾವಿಸ್ತೀರಾ ಅಂತ?
ಪಾಠ
ತಾವು ಹೇಳಬೇಕು, ತಾವು ಹೇಳಬೇಕು, ಮಾಧ್ಯಮದವ್ರು ಹೇಳಬೇಕು,
ಹ್ಮ್ ಅಲ್ಲ, ನಿಮ್ಮ ಅಭಿಪ್ರಾಯ ಏನಿದೆ ಅಂತ?
ನಿಮ್ಮ ಅಂತರದ
ಮಾಧ್ಯಮದವ್ರು ಹೇಳಬೇಕು. ಜನ ನಾನು ನಡೆದು ಬಂದ ದಾರಿಗೆ ಮತ್ತು ನನ್ನ ಗೌರವಾನ್ವಿತ ಮತದಾರರು, ಹಿತೈಷಿಗಳು, ಅಭಿಮಾನಿಗಳು ಅವರು ನನ್ನ ಗೌರವಗಳನ್ನು ಹೆಚ್ಚು ಮಾಡಿದ್ದಾರೆ. ಅವರು ಗೌರವ, ಕುಂದಾಪುರ ಕ್ಷೇತ್ರದ ಮತದಾರರು ಸಹ ಗೌರವ ಹೆಚ್ಚಾಗಿದೆ
ಈಗ ನಿಮ್ಮ ಒಟ್ಟು ಅಭಿವೃದ್ಧಿ ಮತ್ತೆ ನಿಮ್ಮ ಸ್ಟೈಲ್ ಹಾಗೆ ಮುಂದುವರಿತದೆ, ಏನಾದ್ರು ಚೇಂಜಸ್ ಉಂಟಾ?
ಮತ್ತು ಹೆಚ್ಚು ಜವಾಬ್ದಾರಿ ಬಂದಿದೆ.
ಹ್ಮ್
ಪ್ರಾಯ ಹೆಚ್ಚಾದರೂ ಜವಾಬ್ದಾರಿ ಹೆಚ್ಚಾಗಿ ಬಂದಿದೆ. ಮತ್ತು
ಬಿಜೆಪಿ ಅವರು ಕರೆದ್ರೆ ಮತ್ತೆ ಬಿಜೆಪಿ ಸೇರ್ತೀರಾ?
ನಾನು ಪುನಃ ಅಲ್ಲ ಬಂಧುಗಳೇ, ತಮಗೆ ಹೇಳೋದು, ನನ್ನ ಏನು ಅಭಿಪ್ರಾಯ ಇದ್ದಿದ್ರು ಗೌರವಾನ್ವಿತ ಮತದಾರರು, ನನ್ನ ಹಿತೈಷಿಗಳು, ಅಭಿಮಾನಿಗಳಿಗಿಂತ ನನಗೆ ದೊಡ್ಡದು ಯಾವುದೂ ಇಲ್ಲ.
ಅಂದ್ರೆ ಅವರು ಅವರೀಗ ನೀವು ಬಿಜೆಪಿ ಮತ್ತೆ ಇದು ಮಾಡಿ ಅಂತ ಹೇಳಿದ್ರೆ ನೀವು ಮಾಡೋಕೆ ಮಾಡ್ತೀರಿ?
ಅದಕ್ಕೆ ಅವರು ಹೇಳ್ತಾರೋ ಇಲ್ವೋ, ನಾನೀಗ ಕನಸಿನ ಮಾತಾಡೋದಾ
ಹ.
ಅಲ್ವಾ?
ಅಲ್ಲ, ಈಗ ಮತ್ತೆ ನಿಮ್ಮ ಪರವಾಗಿ ಈಗ ಅಲ್ಲಿನ ಪುರಸಭೆಯ ಮತ್ತು.
ನಾನೇ
ಅಲ್ಲ ಹಾಲಾಡಿ ಅವರೇ, ನೀವೀಗ ಮೊನ್ನೆ ಪ್ರೆಸ್ ಮೀಟಲ್ಲಿ ಹೇಳಿದ್ರಿ.
ಶಾಸಕರು ಶಾಸಕನಾಗಿ.